ಇದು ಯಾವ್ದು ಊರು ಬರ್ತದೆ ರೀ ಇದು?
ಸರ್ ಗೆಜ್ಜಲಗಟ್ಟಾ ಸರ್.
ಗೆಜ್ಜಲಗಟ್ಟಾ ರೀ.
ಇದೇನು ಇದು ಒಂಥರ ಇದು ಅದಲ್ರಿ, ಕಾಯಿ ಅದಾವ್ರಿ ಈಗ ಸೆಟ್ಟಿಂಗ್ ಮ್ಯಾಲ ಹೂವು ಅದ್ರಿ.
ಇಲ್ಲ ಸರ್, ಅದು ಮೊದಲು ಸೆಟ್ಟಿಂಗ್ ಫೇಲ್ ಆಯ್ತು ಸರ್ ಸ್ವಲ್ಪ.
ಇದು ರೀ ನಮ್ಮ ಗೆಜ್ಜಲಗಟ್ಟಾ ಊರು, ಪ್ರಿಯರಂಜನ್ ತಿಮ್ಮಾಜಟ್ಟಿ ಅಂತ ಇವರು.
ಹಾಂ.
ಇದೊಂದು ನಮ್ದು ದಾಳಿಂಬೆ ತೋಟ ರೀ. ಹೆಂಗೆ ಈಗ 3 ವರ್ಷದ ಗಿಡ, 3 ಬೆಳೆ ಆಗ್ಯಾವ್ರಿ ಇದರಲ್ಲಿ.
ಹೌದು ಸರ್.
ಇದು ಏನಾಯ್ತು, ಜೂನ್ದಲ್ಲಿ ಕಟಿಂಗ್ ಮಾಡಿದ್ರು.
ಹ್ಞೂ
ಜೂನಲ್ಲಿ ಕಟಿಂಗ್ ಮಾಡಿ ಇದ್ರಲ್ಲಿ ಹೊಡೆದ್ವಿ. ಏನಾಯ್ತು ರೀ, ಮಳೆ ಚಾಲೂ ಆಯ್ತು, ಸ್ಟಾರ್ಟ್ ಆದದ್ದು.
ಹ್ಞೂ
1-2 ತಿಂಗಳು ಮಳೆ ನಿಂತಿಲ್ಲ.
ಹ್ಞೂ
ಸೆಟ್ಟಿಂಗ್ ಏನಾಯ್ತು, ಕಮ್ಮಿ ಆಯ್ತು.
ಹಾಂ
ಸೆಟ್ಟಿಂಗ್ ಕಮ್ಮಿ ಆಯ್ತು. ಅಲ್ಲಿ ಎಲ್ಲೇ ಒಂದು ಗಿಡಕ್ಕೆ 10-15 ಕಾಯಿ, ಒಂದು ಗಿಡಕ್ಕೆ 4-5 ಕಾಯಿ ಹಿಂಗಾಯ್ತು.
ಹ್ಞೂ
ಈಗ ಏನು ಮಾಡೋದು ನಾವು ಈ ಇದರಲ್ಲಿ? ಇವ್ರಂದ್ರು ನಮ್ಮ ಅವ್ರಂದ್ರಿ, ಸರ್ ಹೆಂಗೆ ಮಾಡೋದ್ರಿ ಈಗ, 2 ತಿಂಗಳಂತೂ ಮಳೆ ನಿಂತಿಲ್ಲ, ಎಲ್ಲ ಫ್ಲವರ್ ಬರೋದು ಡ್ರಾಪ್ ಆಗೋದು ಹಿಂಗಾಯ್ತು.
ಹೌದು ಸರ್.
ಅದಂತ ಕಾಯಿ ಅಂತೂ ಇದ್ದು ಸ್ವಲ್ಪ ಕೆಲವೊಂದು ಗಿಡಕ್ಕೆ ಕಾಯಿ ಅದಾವೆ, ಕೆಲವೊಂದು ಗಿಡಕ್ಕಿಲ್ಲ ನೋಡ್ರಿ.
ಹೌದು.
ನೋಡ್ರಿ, ಕೆಲವೊಂದು ಗಿಡಕ್ಕೆ ಅದಾವೆ, ಒಂದು 10-15 ಕಾಯಿ ಅದಾವೆ, ಕೆಲವೊಂದು ಗಿಡಕ್ಕೆ 4-5 ಅದಾವೆ, ಹೌದಲ್ರಿ?
ಹಾಂ ಹಾಂ
ಈಗ ಆ ಕಾಯಿ ಮೇಲೆ ನಂಬ್ಕೊಂಡು ಕೊಟ್ರೆ ನಮ್ಗೆ ವರ್ಷ ಹೋಗ್ತದ, ಅದು ಇದು ಆಗಲ್ಲ.
ಹಾಂ
ಮತ್ತೆ ಏನು ಮಾಡೋಣ ಅಂತಂದ್ರೆ ಸರ್, ನಾವೇನು ಮಾಡಿದ್ವಿ, ಈ ಕಾಯಿ ಕವರ್ ಹಾಕ್ರಿ.
ಹಾಂ
3 ತಿಂಗಳಾಗಿತ್ತು ಫ್ಲವರ್, ಮತ್ತು ಮಳೆ ಹಾಗೆ ನಿಂತಿಲ್ಲ, ಮಳೆ ನಿಂತು ಆ ನಂತರ ಏನು ಮಾಡಿದ್ವಿ, ಈ ಕಾಯಿಗೆ ಕವರ್ ಹಾಕಿದ್ವಿ ರೀ.
ಹಾಂ
ಗ್ರೋ ಕವರ್ ಹಾಕಿದ್ವಿ ನೋಡ್ರಿ, ಕ್ರಾಪ್ ಇದು ಹಾಕಿ
ಗ್ರೋ ಕವರ್ಸ್.
ಹಾಂ
ಆ ನಂತರ ಪ್ರೊಪೇನ್ ಪಾಸ್ ಹೊಡೆದ್ವಿ.
ಹಾಂ
ಪ್ರೊಪೇನ್ ಪಾಸ್ 1 ಲೀಟ್ರ್ ನೀರಿಗೆ 4 ml ಹಂಗೆ 4 ml ಹಾಕಿ ಹೊಡೆದ್ರೆ ಎಲೆ ಡ್ರಾಪ್ ಆಯಿತು.
4 ml sir.
ಹ್ಞೂ
ಎಲೆ ಡ್ರಾಪ್ ಆಗಿ ಮತ್ತೆ ಹೂ ಬಂದಿದೆ ನೋಡ್ರಿ. ಈಗ ಹೂ ಬಂದಿದೆ. ಇದು ಆಲ್ರೆಡಿ 3.5 ತಿಂಗಳು, 4 ತಿಂಗಳು ಆಗಿದೆ. ಈಗ 4 ತಿಂಗಳು ಆಯ್ತು ಈ ಕಾಯಿಗೆ.
4 ತಿಂಗಳು, 4 ತಿಂಗಳು ಆಯ್ತು ಸರ್, 4 ತಿಂಗಳು.
ಇದು ಈಗ 2 ತಿಂಗಳಲ್ಲಿ ಕಾಯಿ ಬರುತ್ತೆ, ಒಳ್ಳೆ ರೇಟು ಸಿಗುತ್ತೆ. ರಂಜಾನಲ್ಲಿ ಕಾಯಿ ಬರುತ್ತೆ, ರೇಟು ಸಿಗುತ್ತೆ.
ಹೌದು,
ಮತ್ತು ಇದು ಸೆಟ್ಟಿಂಗ್ ಆಗಿಬಿಡ್ತತೆ, ಇದು ಮತ್ತೆ ಮುಂದುವರ್ಕಾಗ್ತದೆ.
ಮತ್ತೆ ಸೆಟ್ಟಿಂಗ್ ಆಗುತ್ತೆ.
ಅದಕ್ಕೆ ನಾವೊಂದು ಐಡಿಯಾ ಮಾಡಿ ಇದನ್ನ ಮಾಡಿದ್ದೀವಿ.
ಹೌದು ಸರ್.
ಭಾಳಷ್ಟು ಜನಗೆ ಹಂಗಾಗಿದೆ, ಭಾಳ ಚೆನ್ನಾಗಿ ಮಾಡಿಸಿದ್ದೀನಿ ನಾನು ಹಿಂಗೆ. ಯಾಕಂದ್ರೆ ಮಳೆಯಲ್ಲಿ ಸೆಟ್ಟಿಂಗ್ ಆಗಲಿಲ್ಲ, ಸೆಟ್ಟಿಂಗ್ ಆಗಿಲ್ಲ ಅಂತ ಹಂಗೆ ಒಂದೊಂದು ಕಾಯಿ ಎಷ್ಟಾದ್ರು ಒಂದು ಗಿಡಕ್ಕೆ 10 ಆಗೋದು, ಇದು ಆಗೋದು. ಹಿಂಗಾಗ ನಾವೇನು ಮಾಡಿದ್ವಿ, ಇನ್ನೇನು ಮಾಡೋದು, ಇದು ಐಡಿಯಾ ಮಾಡಿ ಇದು ಮಾಡಿದೆ. ಈ ಕವರ್ ಹಾಕ್ಲಿಲ್ಲ ಅಂದ್ರೆ ಏನಾಗ್ತಿತ್ತು, ಸನ್ಬರ್ನ್ ಆಗ್ತಿತ್ತು.
ಸನ್ಬರ್ನ್ ಆಗ್ಬಿಡುತ್ತೆ ಸರ್.
ಹಾಂ.
ಕವರ್ ಹಾಕಿದಾರೆ ನೋಡ್ರಿ, ನೋಡ್ರಿ ಈ ಒಳಕಾಯಿ ಚೆನ್ನಾಗಿದೆ ನೋಡ್ರಿ.
ಈಗೆಲ್ಲ ಚಲೋ ಅದಾವ್ರಿ ಕಾಯಿ.
ಈಗ ನೋಡ್ರಿ ಒಳಕಾಯಿ ಚೆನ್ನಾಗಿದೆ ನೋಡ್ರಿ, ನೋಡ್ರಿ ಇದು.
ಹ್ಞೂ
ಆದ್ರೂ ಸಣ್ಣ ಬಣ್ಣ ಆಯ್ತು, ಸಣ್ಣ ಬಣ್ಣ ಸ್ವಲ್ಪ ಆಯ್ತು, ಇಷ್ಟು ಕಾಯಿ ಐತಿ ಈಗ.
ಸನ್ಬರ್ನ್ ಆಗಿದೆ ಸರ್.
ಹ್ಞೂ. ಅದಿಲ್ಲ, ಆಮೇಲೆ ಸ್ವಲ್ಪ ಲೇಟ್ ಮಾಡಿ ಹಾಕಿರಿ.
ಲೇಟ್ ಮಾಡ್ಸಾರ, ಲೇಟ್ ಆಯ್ತು, ಸಾಕಾಗಿ ಇದಾಯ್ತು.
ಲೇಟ್ ಆಯ್ತು ಸರ್, ಆಲ್ಮೋಸ್ಟ್ ಒಂದು 15 ಡೇಸ್ ಲೇಟ್ ಆಗಿಬಿಡ್ತು.
ಹ್ಞೂ
ಅದಕ್ಕೆ ಈಗೇನಾಗ್ತದೆ, ಈ ಕಾಯಿನೂ 2 ತಿಂಗಳಲ್ಲಿ ಬಂದ್ಬಿಡ್ತೈತಿ, ಕಾಯಿ ಸೆಟ್ಟಿಂಗ್ನ ಆಗ್ತದೆ ನೋಡ್ರಿ ಇದು. ಮತ್ತೆ ಒಂದು ನಮ್ಗೆ ಹೆಂಗೆ ಒಂದು ವರ್ಷ ವೇಸ್ಟೂ ಆಗಲ್ಲ.
ಹೌದು ಸರ್.
ಹ್ಞೂ.
ನಾವು ಆಲ್ಮೋಸ್ಟ್ ಈ ವರ್ಷ
ನೋಡ್ರಿ ಫುಲ್ ಫ್ಲವರಿಂಗ್ ಐತಿ ನೋಡ್ರಿ, ಫ್ಲವರಿಂಗ್ ಐತಿ ನೋಡ್ರಿ, ನೋಡ್ರಿ. 2 ಫ್ಲವರಿಂಗ್ ಐತಿ ನೋಡ್ರಿ.
ಹ್ಞೂ. ಇದೆಲ್ಲ ಸೆಟ್ಟಿಂಗ್ ಆಗ್ತದ್ರಿ ಈಗ.
ಆಗ್ತದಲ್ರಿ, ಸೆಟ್ಟಿಂಗ್ ಆಗ್ತದೆ, ಏನು ತೊಂದರೆ ಇಲ್ಲ, ಸೆಟ್ಟಿಂಗ್ ಆಗ್ತದೆ.
ಮತ್ತು ಇದ್ರದ್ದು ಏನು ಇದು ಇಬ್ಬನಿ ಏನು ಡ್ರಾಪ್ ಆಗೋದು ಏನು ಆಗಲ್ಲ ರೀ?
ಅದು ಔಷಧಿ ಕೊಡ್ತೀವಿ, ಏನಾಗಲ್ಲ.
ಹ್ಞೂ
ಅದೇ ಸರ್, ನಾವು ಒಂದು ವರ್ಷ ಇಲ್ಲಿ ವೇಸ್ಟ್ ಆಗ್ಬಿಡುತ್ತೆ ಅನ್ಕೊಂಡಿದ್ವಿ ಸರ್.
ಹ್ಞೂ.
ಇಲ್ಲ ಇನ್ನೂ ಹೂ ಬರ್ತೈತಿ, ಇನ್ನೂ ಬರ್ತೈತಿ ರೀ.
ಈಗ ಮತ್ತೆ ಇದು ಒಂದು ಹೊಸ ಐಡಿಯಾ ಮಾಡಿದ್ದಕ್ಕೆ.
ಇನ್ನೂ ಸಣ್ಣ ಮಗ್ಗಿ ನೋಡ್ರಿ, ಒಳಗಡೆ ಸಣ್ಣ ಮಗ್ಗಿ ಐತಿ ಇನ್ನೂ.
ಹೌದು, ಸ್ಟಾರ್ ಅದಾವೆ.
ಇನ್ನೂ ನೋಡ್ರಿ ಎಲ್ಲ ಸ್ಟಾರ್ ಎಲ್ಲ ಐತಿ ಒಳಗೆ.
ಹೌದು
ಇನ್ನ ನೋಡ್ರಿ ಸಾಕಷ್ಟು ಐತಿ ನೋಡ್ರಿ ಇಲ್ಲಿ.
ಹೌದು ಹೌದು.
ನೋಡ್ರಿ ಹೂ ಹೆಂಗೆ ಬರ್ತೈತಿ ನೋಡ್ರಿ.
ಹ್ಞೂ. ಆಯ್ತು ಆಯ್ತು.
ನೋಡ್ರಿ ಬಂತಲ್ಲ ಹೂ ಬಂದಿದ್ ನೋಡ್ರಿ. ಈಗ ನೋಡ್ರಿ ಇನ್ನ ಹೂ ಐತೆ.
ಈಗ ಬರಕತ್ತವ ಸರ್ ಲೈಟಾಗಿ.
ಆಮೇಲೆ ಈಗ ಬಡ್ಡಿಗೆ ಚಿಗುರು ಬಂದು ಭಾಳ ಇದಾಗ್ತದ, ಬಟ್ಟೆನ ಸುತ್ತಿದಾರೆ ನೋಡ್ರಿ. ಇಲ್ಲಿ ಹೊಸ ಪ್ರಯೋಗ ಮಾಡಿದಾರೆ ಇವ್ರು ನೋಡ್ರಿ. ಬಡ್ಡಿ ಹೆಂಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಬಡ್ಡಿ.
ಮಾಡಿ.
ಅದು
ಈ ಬಂದಾಗ ಈ ಕಡೆ ಹೋದಂಗ ಅದ ಜರ ಕಾಯಿ ಕಮ್ಮಿ ಅದ ನೋಡ್ರಿ. ಗಿಡ ದೊಡ್ಡದ ಇದಾವ ಕರೆ,
ಹೌದು ಸರ್.
ಹ್ಞೂ.
ಕಾಯಿ ಕಮ್ಮಿ ಅದ ನೋಡ್ರಿ.
ಅಲ್ಲ, ಹೂವು ಭಾಳ ಐತಲ್ರಿ.
ಐತಿ ಈಗ ಅದೇ.
ಈಗಿದ್ದ ಹೂವು ಎಲ್ಲ ಸೆಟ್ಟಿಂಗ್ ಆಗಿಬಿಡ್ತಂದ್ರೆ ಮುಗೀತು.
ಹಾ, ಆಯ್ತು ಆಗ್ತದೆ. ಹಂಗೆ ಹಿಂಗೆ ಇನ್ನೂ ಒಂದು 30 ದಿವ್ಸದಲ್ಲಿ ಅಂದ್ರೆ ಒಂದು ತಿಂಗಳಲ್ಲಿ ಸೆಟ್ಟಿಂಗ್ ಆಗ್ತದೆ ಅಂತಂದ್ರೆ ಸೆಟ್ಟಿಂಗ್ ಆಗ್ತದೆ.
ಹಾಂ ಹಾಂ ಸರ್. ಈಗ ಅವಲು 50 ಡೇಸ್ ಆಯ್ತು ಸರ್ ನೀರು ಸ್ಟಾರ್ಟ್ ಮಾಡಿ.
ಹಾಂ, ಆಯ್ತಲ್ರಿ, ಸ್ಟಾರ್ಟ್ ಮಾಡ್ರಿ.
50 ದಿವಸ ಆಯ್ತು ಸರ್. ಹಾಂ,
ಬಂದ್ಬಿಡ್ತೈತೆ. ಆಯ್ತು, ಇದಕ್ಕೆ ಬಂದ್ಬಿಡ್ತೈತ್ರಿ ಈಗ. ಆಯ್ತು, ಏನು ರಂಜಾನ್ಗೆ ಇದು ರೇಟ್ ಒಳ್ಳೆ ರೇಟ್ ಇರ್ತೈತ್ರಿ. ಯಾಕಂದ್ರೆ ಎಲ್ಲ ಕಡೆ ಮಾಲಿಲ್ಲ, ಎಲ್ಲಿ ಮಾಲಿಲ್ಲ, ರೇಟು ಚೆನ್ನಾಗೈತಿ ಈಗ.
ಮಾಲಿಲ್ಲ ಸರ್.
ಅದಕ್ಕೋಸ್ಕರ ಇದು ನಾವು ಕೆಡಿಸ್ಲಿಲ್ಲ, ಕಾಯಿನೂ ಹಂಗೆ ತೊಗೊಂಡ್ವಿ.
ಹ್ಞೂ.
ಇದು ಆಯ್ತು.
ಈಗ ಆ ಕಾಯಿಗೆ ಈಗ ನೀವು ಸ್ವಲ್ಪ ಕೊಡಾಗ ಈ ಕಾಯಿ ಹೂವಿಗೇನು ಇದು ಇದು ಆಗಲ್ಲಲ್ರಿ?
ಏನಾಗಲ್ರಿ, ಎರಡು ಕುಡಕ ನಾವು ಮಾಡ್ತೀವಿ, ಮೇಂಟೈನ್ ಮಾಡೋದು.
ಹಾಂ.
ಚೆನ್ನಾಗಿ ಆಗ್ತದೆ ಅದೇನಿಲ್ಲ.
ಆ ಥರ ಕೊಡ್ಬೇಕಂದ್ರೆ ಏನೇನು ಕೊಡ್ಬೇಕು?
ಈಗ ನೋಡ್ರಿ ಕಾಯಿ ಬೆಳವಣಿಗೆ ಏನಾಗ್ತವೆ, ಈಗ ಪೊಟ್ಯಾಷಿಯಂ ನೈಟ್ರೇಟ್ ಕೊಡಬೇಕು ಕಾಯಿ ಕಲರ್ ಬರ್ಲಾಕ.
ಹ್ಞೂ ಹ್ಞೂ
ಅದಕ್ಕೆ ಪೊಟ್ಯಾಶ್ ಸ್ವಲ್ಪ ಬೇಕಾಗ್ತದೆ. ಅವು ಏನು ಮಾಡ್ತೇವೆ, 12-61 ಅದಕ್ಕೆ ಕೊಡ್ತೀವಿ. ಒಂದ್ಸಲ ಅದಕ್ಕೆ 12-61 ಅದಕ್ಕೆ ಫರ್ಟಿಲೈಸರ್ ಕೊಡ್ತೀವಿ. ಆ ನಂತರ ಇದಕ್ಕೆ ಸೈಜರು, ಆಮೇಲೆ ಈ ಕಾಯಿಗೆ ಸೈಜರ್ ಉಪಯೋಗ ಆಗ್ತದೆ.
ಐದು ಸರ್.
ಹ್ಞೂ
ಇದಕ್ಕೆ ನಾವು ತ್ರಿಪ್ಸಲಾಗೆ ತ್ರಿಪ್ಸ್ ಔಷಧಿ ಕೊಡ್ತೀವಿ.
ಹ್ಞೂ ಹ್ಞೂ.
ಇದು ತ್ರಿಪ್ಸ್ ಸೆಟ್ಟಿಂಗ್ದು
ಈ ಸೈಜರ್ ಕೊಟ್ಟಾಗ ಹೂವಿಗೂ ಅದು
ಯೂಸ್ ಆಗ್ತದೆ. ಅದಕ್ಕೆ ಟಾನಿಕ್ ಇಫೆಕ್ಟ್ ಅಲ್ರಿ, ಅದೇ ಇದಾಗ್ತದೆ, ಹಂಗೇನಿಲ್ಲ.
ಹಾಂ. ಹ್ಞೂ.
ಹಿಂಗೆ ಇಲ್ಲಿ ನೋಡ್ರಿ, ಕೆಲವೊಂದು ಗಿಡಕ್ಕೆ ಅಟೆ 4-5 ಕಾಯಿ ಅದಾವ. ಎಷ್ಟು ಕವರ್ ಹಾಕಿದ್ರಿ?
ಸರ್ 43,000 ಅದು ಸರ್.
43,000 ಕವರ್ ಹಾಕಿದಾರೆ. ಅಂದ್ರೆ ಟೋಟಲ್ ಗಿಡ ಎಟ್ರಿ?
2,500 ಗಿಡ ಅದಾವೆ ಸರ್.
2,500 ಗಿಡ ಅದಾವ. 43,000 ಕವರ್ ಹಾಕಿದಾರೆ ಅಂದ್ರೆ 43,000 ಕಾಯಿ ಅದಾವೆ.
40,000ನ ಇಡ್ರಿ.
ಹೌದು ಸರ್.
40,000 ನೋಡ್ರಿ, ನಾವು 200 ಗ್ರಾಮ್ ಕಾಯಿ ಇಡೋದು ನೋಡ್ರಿ, ಹೌದಲ್ರಿ? ಒಂದು 10 ಟನ್ ಆಗ್ತದೆ, 8ರಿಂದ 10 ಟನ್ ಆಗ್ತದೆ ಮಾಲ.
ಒಂದು 8ರಿಂದ 10 ಟನ್ ಆಗ್ಬೋದು ಸರ್. ಹೌದು
ಇಷ್ಟ ಆಗ್ತದೆ 2,500 ಗಿಡದಲ್ಲಿ. ಅದು ಸಾಕು ರೇಟ್, ಒಳ್ಳೆ ರೇಟಲ್ಲಿ ಬರುತ್ತೆ. ಹಿಂಗೆ ನಾವು ವಿಚಾರ ಮಾಡಿ ಇದು ಮಾಡಿದ್ದೀವಿ.
ಹೌದೌದು ಸರ್.
ಆಯ್ತು, 2 ತಿಂಗಳಲ್ಲಿ ಬರುತ್ತೆ ನೋಡ್ರಿ. 200 ಗ್ರಾಮ್ ಕಾಯಿ ಬರ್ತೈತಿ ಇಷ್ಟ.
ಜೇನು ಹುಳ ಇದು ಆಗಪ್ಲೆ.
ಹಾಂ, ಜೇನುಹುಳ ಜೇನು ಪೆಟ್ಟಿಗೆ ತಂದಿರ್ತಾರೆ ನೋಡ್ರಿ ಪಾಲಿನೇಷನ್ಗೆ.
ಅದು ಪಾಲಿನೇಷನ್ಗೆ ಜೇನುಪೆಟ್ಟಿಗೆ ಪರಾಗಸ್ಪರ್ಶ ಅದಾವೆ ರೀ ಒಳಗೆ ಹುಳ
ಈ ಒಳಗೆ ಅದಾವ ಹುಳ ರೀ?
ಅದ ಅದ ತೋರಿಸ್ರಿ ಬೇಕಾದ್ರೆ.
ಅದಾವೆ ಸರ್. ಕಡಿತೇವೆ ಸರ್ ನಾವು.
ಕಡಿತಾವಲ್ಲ,
ಹಾಂ ಸರ್, ಕಡಿತೇವೆ ಸರ್.
ಇರ್ತಾವನ್ರಿ?
ಕಡಿತಾವ, ಒಳಗೆ ಅದಾವ.
ಅದು ನೈಟ್ ಹೊತ್ತು ಏನಾರು ಮಾಡಾಗೆ ನೈಟ್ ಹೊತ್ತು ಮಾಡಿಬಿಡ್ತೇವೆ ಸರ್ ಅದನ್ನ.
ನೈಟ್ ಎಂಟ್ರಿ ಮಾಡ್ಬೇಕು.
ಹೌದು ಸರ್.
ಅವು ಎಷ್ಟು ಡಬ್ಬ ಇಟ್ರಿ ಜೇನು?
ಸರ್ ಎಕರೆಗೆ ಒಂದು ಇಟ್ಟಿದ್ದೀವಿ ಸರ್ ನಾವು. ಹಾಂ, 6 ಡಬ್ಬಿ ಇಟ್ಟಿದ್ವಿ ಹೊಲ್ದಾಗ.
ಎಕರೆಗೆ ಒಂದು ಜೇನು.
ಬೆಳಗ್ಗೆ ಬೆಳಗ್ಗೆ ಎಲ್ಲ ಹೊರಗೆ ಬಂದ್ಬಿಡ್ತಾವಲ್ಲ.
ಸ್ವಲ್ಪ ಸ್ವಲ್ಪ ಹಾಲತ್ತೈತಿ ಡ್ರಾಪಿಂಗ್ ರೀ, ಸ್ವಲ್ಪ ಹಾಲತ್ತೈತಿ, ಮತ್ತೆ ಡ್ರಾಪಿಂಗ್ ಹಾಲತ್ತೈತಿ.
ಹಾಂ, ಬೆಳಿಗ್ಗೆ ಹೊರಗೆ ಬಂದಿರ್ತವೆ. ಹೌದು ಸರ್. ಹಾಂ ಹಾಂ
ಸ್ವಲ್ಪ ನೀರು ಹೆಚ್ಚು ಮಾಡಿ, ಸ್ವಲ್ಪ ನೀರು ಹೆಚ್ಚು ಮಾಡ್ರಿ.
ಹಾಂ, ಅದು
ಯಾಕಂದ್ರೆ ಜಲ ಸ್ವಲ್ಪ
ನೀರೇ ಕಮ್ಮಿ.
ಒಂದೊಂದು ತಾಸು ಕೊಡಕತ್ತೀವಿ ಸರ್ ಈಗ.
ಈಗ ಇದು ರೀ ಗ್ರೋಸ್ಟೀಮ್ 6BA ಸ್ವಲ್ಪ ಇದು ಮಾಡ್ಕೋರಿ, ಸ್ಪ್ರೇ ಮಾಡ್ಕೋರಿ, ಕಮ್ಮಿ ಆಗ್ತದೆ.
ಹಾಂ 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 ಸರ್. ಆಯ್ತು ಆಯ್ತು ಸರ್. ಈಗ ಡೈಲಿ ಒಂದೊಂದು ತಾಸು ಕೊಡಕತ್ತೀನಿ ಸರ್ ನೀರಿಗೆ.
ಡೈಲಿ ಸ್ವಲ್ಪ ನೀರು ಹೆಚ್ಚು ಮಾಡಿಬಿಡ್ರಿ, ಈಗ ಸ್ವಲ್ಪ ನೀರು ಹೆಚ್ಚು ಮಾಡ್ಕೋರಿ.
ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ರಿ. ಆಯ್ತು, ಸರಿ ಸರ್.
ಈ 2000 ಇದು ಅಂದ್ರೆ ರೀ ಎಷ್ಟು ಎಕರೆ ಅದ ರೀ?
500.
ಇದು 6 ಎಕರೆ ಐತೆ ಸರ್.
6.
6 ಎಕರೆ ಐತೆ ಸರ್.
6 ಎಕರೆ 2500 ಕ್ವಿಂಟಲ್.
2500 ಗಿಡ.
ಹ್ಞೂ
ಅಂದರೆ ಟೋಟಲ್ ಗಿಡ ಇರೋದು 2700 ಇದಾವೆ ಸರ್. ಒಂದು 200 ಗಿಡ ಬಿಟ್ರು
ಎರಡು ಎರಡು ಗಿಡ ಹೋಗಿದಾವೆ ವಿಲ್ಟ್ ಬಂದು ಹಿಂಗೆ ಏನೇನಾಗಿ.
ಬಿಟ್ಟು ಬಂದು ಒಂದು ಸಣ್ಣ ಸಣ್ಣ ಗಿಡ ಫ್ಲವರಿಂಗ್ ಆಗಲಾರ್ದು ಒಂದು ಸರಿದನು 2,500 ಗಿಡ ಅಂತ ಲೆಕ್ಕ.
ಹ್ಞೂ ಇದು ಲಿಂಗಸೂರ ರೀ.
ಹಾಂ, ಲಿಂಗಸೂರು ತಾಲೂಕು ಬರುತ್ತೆ ಸರ್ ಅದು. ಹಾಂ,
ಲಿಂಗಸೂರು ತಾಲೂಕು ಬರುತ್ತೆ. ಇಲ್ಲಿ ನೋಡ್ರಿ ಹೆಂಗ್ ಮಾಡಿದಾರೆ.
ಅದ್ರ ಕೆಳಗೆ ಅದೇ ನೋಡಿದ್ರಿ ವಿಡಿಯೋದಾಗ.
<laughs> ಇದೇ ಚಿಗುರು ಬಂದು ಸಾಕಷ್ಟು ಅದು ಲೇಬರ್ ಪ್ರಾಬ್ಲಮ್ ಭಾಳ ಆಗ್ತದ. ಅವ್ರು ಏನ್ ಮಾಡೋದು,
ಆಲ್ಮೋಸ್ಟ್ 75% ನಮಗೆ ವಾಟರ್ ಶೂಟ್ ಕಂಟ್ರೋಲ್ ಆಗಿದೆ ಸರ್ ಅದರಿಂದ.
ಕಂಟ್ರೋಲ್ ಐತದೆ ಅದು. ಬಟ್ಟೆ ಕಟ್ಟ
ಇದೆಲ್ಲ ವರ್ಷಕ್ಕೊಂದ್ಸಲ ತೆಗೆದು ಮತ್ತೆ ಕಟ್ಟುದೇನ್ರಿ ಅವು?
ಇಲ್ಲ, ಕಟ್ಟಿಬಿಟ್ರದಾರ.
ಇಲ್ಲ ಸರ್, ಈಗ ಎರಡು ವರ್ಷ ಆಯ್ತು ಸರ್ ಇದನ್ನ. ಹಾಂ, ಮಳೆಗಾಲದಾಗ ಸ್ವಲ್ಪ ತೆಗೆದು ನೋಡ್ತೀವಿ ಸರ್ ಅದನ್ನ.
2 ವರ್ಷದ ಕಟ್ಬಿಟ್ಟಿದಾರ ಅದನ್ನ.
ಅದಕ್ಕೇನೋ ಸ್ಪ್ರೇ ಮಾಡ್ಕೊಳಂಗಿದ್ರೆ.
ಪೇಸ್ಟ್ ಮಾಡಿ ಸುತ್ತ ಬಿಡ್ರಿ.
ಇಲ್ಲ, ಪೇಸ್ಟ್ ಏನು ಮಾಡಿಲ್ಲ ಸರ್, ಮಾಮೂಲಿ ಹಂಗೆ ಸುತ್ತಬಿಟ್ಟಿವಿ ಸರ್.
ಎಷ್ಟು ಮಾಡಿದ್ರು ನಾರ್ಮಲ್ ಹಂಗೆ ಸುತ್ತಾರ,
ಪೇಸ್ಟ್ ಮಾಡಿ ಸುತ್ತ ನಡೀತಲ್ಲ.
ನಡೀತಿತ್ತು ಹಂಗೆ ಸುತ್ತ.
ಇಲ್ಲ, ಅವಾಗ ನಾವು ಸುತ್ತಬಿಟ್ಟಿವಿ ಸರ್, ಅಷ್ಟು ಗೊತ್ತಾಗಿಲ್ಲ.
ಅಂದ್ರೆ ವಾಟರ್ ಶೂಟ್ ಭಾಳ ಕಮ್ಮಿ ಆತವಲ್ರಿ ಅದಕ್ಕೆ?
ಹಾಂ, ನಮ್ಮ 75% ಕಮ್ಮಿ ಆಗಿದೆ ಸರ್. ಬಟ್ ಆದ್ರೂ ಆ ಕಡೆ ಈ ಕಡೆಯಿಂದ ಒಂದು ಸ್ವಲ್ಪ ದೂರದಾವೆ ಸರ್.
ಸ್ವಲ್ಪ ಸ್ವಲ್ಪ ಬರ್ತಾವ, ಆದ್ರೆ ಅಷ್ಟು ಕಮ್ಮಿ. ಇಲ್ಲಿಗ್ರ ಭಾಳ ತ್ರಾಸ ಮಾಡ್ತಿರ್ತದ.
ಹೌದು.
ಕಟ್ಬಿಟ್ಟಿದ್ದಾರೆ ಅದನ್ನ.
ಇಲ್ಲ, ಬಟ್ಟೆ ಒಳಗೆ ಒಂದು ಸ್ವಲ್ಪ ಗಾಳಿ ಆಡೋಕ್ಕೆ ಪ್ಲಾಸ್ಟಿಕ್ ಹಾಕಿದ್ರೆ ಗಾಳಿ ಆಡೋಕ್ಕಾಗಲ್ಲ ಸರ್.
ಇಲ್ಲಿ ನೀರು ಇಳುವೈತಿ, ಸ್ವಲ್ಪ ಚೆನ್ನಾಗಿ ಆಗತ್ತದ.
ಹಾಂ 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 ಹೌದು ಸರ್.
ನೀರು ನೋಡ್ರಿ ಶೈನಿಂಗ್ ಐತಿ, ಎಲ್ಲಿದು ಎಲಿ ಶೈನಿಂಗ್ ಐತಿ.
ಹಾಂ ಹಾಂ ಆಯ್ತು, ಹೆಚ್ಚು ಮಾಡ್ತೀನಿ ಸರ್.
ಅದಕ್ಕೆ ಇನ್ನೊಂದ್ ಜರ ಹೆಚ್ಚು ಮಾಡ್ರಿ, ಹೆಚ್ಚು ಮಾಡ್ರಿ.
ಆಯ್ತು.
ನೀರು ಕಮ್ಮಿ.
ಕಮ್ಮಿ ಐತಿ, ಕಮ್ಮಿ ಐತಿ. ಇದು ರಬ್ಬರ್ ಗತ್ಲೆ ಆಗ್ಯದಲ್ರಿ, ರಬ್ಬರ್ ಗತ್ಲೆ ಆಗ್ಯದ, ರಬ್ಬರ್ ಆಗೈತ್ರಿ.
ಹಾಂ ಹಾಂ 1.5 ತಾಸು ಮಾಡಿಬಿಡೋಣ ಸರ್ ನೀರು.
ಹಾಂ, 1.5 ತಾಸು
ಆಯ್ತು ಆಯ್ತು ಸರ್.
ಇಲ್ಲ, ಉದುರ್.
ಇಲ್ಲ, ಒಂದು ಫುಲ್ ಮಾಡ್ರಿ ಬೇಕಾದ್ರೆ 2 ತಾಸು ಫುಲ್ ಮಾಡ್ರಿ, ಆನಂತರ 1.5 ಮಾಡ್ರಿ.
ಹೌದು.
ಹಾಂ, ಮಾಡ್ರಿ.
ಹಾಂ ಹಾಂ
ಜರ ಚಿಗುರು ಬಂದು ಬರ್ಲಕ್ರಿ, ಏನಾಗಲ್ಲ, ಬರ್ತದೆ ನೋಡ್ರಿ.
ಆಯ್ತು ಆಯ್ತು ಸರ್.
ರಬ್ಬರ್ ಆಗೈತಿ ನೋಡ್ರಿ.
ಹಾಂ ಹಾಂ ಏನು ಡ್ರಾಪ್ ಆಗ್ತಾವ ಅಥವಾ ಮತ್ತೆ ರೆಡಿ ಡ್ರಾಪ್ ಆಗ್ಬಿಡು?
ಡ್ರಾಪ್ ಆಗ್ತದ ಆತದ, ಮತ್ತೆ ಹಿಂದೆ ಬರ್ತಾ ಹೇಳ್ರಿ ನೋಡ್ರಿ.
ಹಾಂ ಹಾಂ ಹಾಂ
ಈಗ ನೋಡ್ರಿ, ಈ ಶೈನಿಂಗ್ ಇರ್ಬೇಕ್ರಿ.
ಹಾಂ ಹಾಂ
ಹಿಂಗೆ
ನೀರು ಕೊಟ್ರೆ ಅದೇ ನಿಂತ ಬರ್ತದೆ, ಉದ್ರಂಗಿಲ್ಲ.
ಆಯ್ತು ಆಯ್ತು ಸರ್. ರೈಟ್ ರೈಟ್ ಸರ್. ಓಕೆ.
ನೀರು ಕೊಡಲೇ ಕೊಡಕ್ಕೆ
ಹಾಂ ಹಾಂ ರೈಟ್.
ಇದೆಲ್ಲ ನೀರು ಕೊಡಲಿಕ್ಕೆ
ಅಂದ್ರೆ ಕಟ್ಟಿಂಗ್ ಆಗೋ ಟೈಮ್ದಾಗ ಈಗ ಸ್ವಲ್ಪ ನೀರು ಬೇಕೇ ರೀ.
ಬೇಕೇ ಬೇಕು, ಯಾಕಂದ್ರೆ ಇದನ್ನ ಸೆಟ್ ಇದು ಆಗ್ತದಲ್ಲ, ಫ್ಲವರ್ ಇದು ಆಗ್ತೈತೆ.
ಸ್ವಲ್ಪ ಎತ್ತಿ ಕಟ್ಸ್ಬೇಕು ಸರ್ ಇಲ್ಲಿ.
ಹಾಂ, ಗಾಡಿಗೆ ತಟ್ಟತಲ್ರಿ, ಗಾಡಿಗೆ ಭಾಳ
ಹಾಂ ಹೌದು ಹೌದು ಸರ್.
ಈಗ ಎಷ್ಟು ವರ್ಷದ ಬೆಳೆ ಅಂದ್ರೆ ಇದು?
ಸರ್ 4 ವರ್ಷ ಆಯ್ತು ಸರ್ ಆ ಪ್ಲಾಂಟೇಶನ್ ಆಗಿ.
4
ಫಸ್ಟ್ ಎಲ್ಲ ಚಲೋ ಬಂದಿದೆ.
ಹಾಂ, ಚಲೋ ಬಂದಿದೆ ಸರ್.
ಚಂದ ಐತೆ. ಹೋದ್ರ ಚೆನ್ನಾಗಾಯ್ತು.
ಹೋದ ವರ್ಷ 54 ಟನ್ ಆಗಿತ್ತು ಸರ್ ಇದ್ರಾಗ.
54 ಟನ್ ಆಗಿತ್ತು.
ರೇಟ್ ಹೆಂಗೆ ಸಿಕ್ಕೈತ್ರಿ?
ರೇಟ್ ಆ್ಯಾವ್ರೇಜ್ ಒಂದು 100 120 ಸಿಕ್ಕಿದೆ ಸರ್ ಆ್ಯಾವ್ರೇಜ್ ಆಗಿ.
ಇದೇ ವರ್ಷ ಏನಾಯ್ತು, ಮಳೆ ಹತ್ತಿತ್ತು.
ಮಳೆ ಆಯ್ತು ಬಿಡುತ್ತೆ ಸರ್. ಹ್ಞೂ
ಮಳೆ ಭಾಳ ಆಯ್ತು. ಹಿಂಗಾಗಿ ಕಟ್ಟಿಂಗ್ ಯಾವಾಗ ಕಟ್ಟಿಂಗ್ ಆಯ್ತಲ್ಲ ಅವಾಗ ಹಿಡಿದು ಮಳಿನೇ 2 ತಿಂಗಳು ಮಳೆ ಬಿತ್ತು.
ಅವಾಗಿಂದ 2 ತಿಂಗಳು ಕಂಟಿನ್ಯೂಸ್ ಮಳೆ ಆಯ್ತು ಸರ್.
ಮತ್ತೆ ಹಿಂಗಾಗಿ ಸೆಟ್ಟಿಂಗ್ ಆಗ್ಲಿಲ್ಲ, ಸರಿಯಾಗಿ ಕೆಲಸ ಮಾಡಕ್ ಆಗ್ಲಿಲ್ಲ, ಹಿಂಗಾಯ್ತು.
ಸೆಟ್ಟಿಂಗ್ ಆಗಿ
ಇದು ವೆರೈಟಿ ಯಾವ್ದು ಇದು?
ಸರ್. ಜೈನ್ ಕಂಪ್ನಿ ಸರ್ ಇದು.
ಜೈನ್ ಇದು ಕೇಸರ
ಜೈನ್ ಸರ್.
ಕೃಷಿ ಕಲ್ತಿದೆ.
ಟಿಶ್ಯೂ ಕಲ್ಚರ್ ಜೈನ್ ಐತ್ರ. ಮತ್ತೆ
ಹ್ಞೂ
ನೋಡ್ರಿ ನೆಳ್ಳಾಗೈತಿ, ಹಂಗೈತಿ ಶೈನಿಂಗ್ ನೋಡ್ರಿ. ನೆಳ್ಳಾಗ ಬೇವಿನ ಗಿಡ ನೆರಳು ಐತ್ರಿ.
ನೆಳ್ಳಾಗೈತೆ ಸರ್. ಹೌದೌದು ಸರ್.
ಹಾಂ, ಅದ್ ನೆರಳು ಐತಿ, ಶೈನಿಂಗ್ ನೋಡ್ರಿ ಎಲ್ಲಿ ಹೆಂಗೈತಿ ಅದು. ಐತಿ ಕಮ್ಮಿ, ಅದ್ರ ಸ್ಟ್ರೋಕ್ ನೋಡ್ರಿ ಹೆಂಗೈತಿ ಅದು.
ಹೌದು.
ಹೂವಿನ ಸ್ಟ್ರೋಕ್ ನೋಡ್ರಿ ಹೆಂಗೈತಿ.
ಈ ಕಡೆ ಫುಲ್ ಹೂವು ಹಿಡ್ದಿಲ್ಲ ಸರ್. ಈ ಕಡೆ ನೆಳ್ಳಗಾಗಿದ್ದೆಲ್ಲ ಹೂವು ಹಿಡ್ದಿಲ್ಲ ಸರ್.
ಇದು ನೆರಳು ಐತಿ, ನೆರಳಿಲ್ಲ ಎಲಿ ಶೈನಿಂಗ್ ಐತಿ, ಚಿಗುರು ಹೆಚ್ಚೈತಿ.
2-2 3 ಗಿಡ ಗಿಡ. ಹಾಂ ಸರ್. ಹೌದು ಸರ್.
ಇದು ನೆರಳಿಗೆ ಬಂದಿಲ್ಲ ಅದು, ಆ ಕಡೆ ಎಲ್ಲ ಬಂದೈತಿ.
ಹೌದು.
ಬಿಸಿಲು ಬ್ಲೈಂಡ್.
ಹಾಂ ಹಾಂ
ಆ ಕಡೆ ಎಲ್ಲ ನೋಡ್ರಿ.
ಇದು ಬಂದ್ಬಿಟ್ಟು ಹೂ ಬಂದ್ಬಿಟ್ಟು.
ಹೌದೌದು ಹೌದೌದು.
ಆ ಕಡೆ ಎಲ್ಲ ಹೂವು ಐತಿ ಚೆನ್ನಾಗಿ.
ಅದೇ ಅಲ್ಲಿ ದಂಡೆಗೆ ಒಂದು ಎರಡು ಎರಡು ಗಿಡ ಇದು ಆಗ್ಯಾವ ರೀ.
ಸರ್, ಅದೇ ಒಂದು ಸ್ವಲ್ಪ ಅಲ್ಲಿ ಬಿಸಿಲು ಬೀಳಲ್ಲ ಸರ್, ಅಲ್ಲಿ ಒಂದು ಸ್ವಲ್ಪ ಸೆಟ್ಟಿಂಗ್ ಆಗಿಲ್ಲ ಸರ್.
ಟ್ರಿಪ್ಸ್ ಅದು ಏನಿಲ್ಲ ರೀ.
ಹಾಂ ಸರ್.
ಹಂಗೇನಿಲ್ಲ.
ಸರ್, ಅದನ್ನು ಸ್ವಲ್ಪ ಇಲ್ಲಿ ಟಿಪ್ಸ್ ಬಳಕ ಸರ್.
ಇಲ್ಲಿ ರೀ.
ಎಂಡಿಂಗ್.
ಅದು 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 ಮ್ಯಾಗ ಐತ್ರಿ. ಒಳಗೆ ಹೂವಲ್ಲಿ ಹಂಗೇನಿಲ್ಲ, ಅದು ಹೊಸ ಚಿಗುರಿಗೆ ಐತ್ರಿ.
ಹಾಂ ಸರ್.
ಹೊಸ ಚಿಗುರಿಗೆ.
ಇದು ಚಲೋ ಬಂದಿದೆ.
ಜೇನುಹುಳಕ್ಕೆ ತೊಂದರೆ ಆಗ್ಲಾರ್ದಂಗ ಒಂದು ಔಷಧಿ ಹೇಳ್ತೀನಿ.
ಆಯ್ತು ಸರ್.
ಮಾಡ್ಕೊಂಬಿಡಾಕ.
ಆಯ್ತು ಆಯ್ತು ಸರ್.
ಈ ಜೇನುಹುಳ ತೊಂದರೆ ಆಗ್ಲಾರ್ದಂಗೆ ಯಾವ್ದು ಹೊಡಿಬೇಕು?
ಆಮೇಲೆ ಜೇನುಹುಳಕ್ಕೆ ಕರ್ಲಾಕ ಪಂಗಿ ನೀಲ, ಅದ್ರ ಜೊತೆ ಪಂಗಿ ನೀಲ್ ಹಾಕಿ ಕೊಟ್ಬಿಟ್ರೆ ಏನಾಗ್ತದೆ, ಘಮ್ ಘಮ್ ವಾಸನೆ ಬರ್ತದ, ಬಂದ್ಬಿಡ್ತದ.
ಚೀಲ ತೆಗ್ಸಕತ್ತೀವಿ ಸರ್. ಈಗ ಸ್ಟಾರ್ಟ್ ಆಗೈತೆ